ಅಂತ ಒಂದು ಸಂದರ್ಭ ಬರ್ತದೆ ಖಂಡಿತ. ಯಾಕಂದ್ರೆ ಈಗ ಚೇತನ್ ಹೇಳಿದ್ರು ನನಗೆ ಫೋನ್ ಬರೋದಿಲ್ಲ ಅಂತೇಳಿ, ಜನರು ಏನು ಮಾಡಿದ್ದಾರೆ ಅಂತೇಳಿ ಅಧಿಕಾರಿಗಳು ಫೋನ್ ತೆಗೆಯುವುದಿಲ್ಲ ಅಂತೇಳಿ ಕೌನ್ಸಿಲರ್ಗೆ ಫೋನ್, ಕೌನ್ಸಿಲರ್ ಕೂಡ ಲಭ್ಯ ಇಲ್ಲದಿದ್ರೆ ನಮ್ಮ ಮನೆಗೆ ಬರುವಂಥ ಪರಿಸ್ಥಿತಿ ಆಗಿದೆ. ಈಗ ನೀವು ಸರಿ ಇದ್ದೀರಿ, ಅವ್ರು ಸರಿ ಇಲ್ಲ ಅಂತ ಹೇಳುದು ಅಂತಲ್ಲ. ಒಟ್ಟಾರೆ ಜನರಿಗೆ ಏನಂತ ಹೇಳಿದ್ರೆ ಮೊನ್ನೆ ಚೌತಿಯಿಂದ ಶುರುವಾಗಿದೆ, ಚೌತಿಗೆ ನೀರಿಲ್ಲ ಅಂತೇಳಿ ಜನರು ಬೊಬ್ಬೆ ಹಿಡಿತಿದ್ರು. ದೀಪಾವಳಿಗಂತೂ ಬೆಳಿಗ್ಗೆಯಿಂದ ಹಿಡಿದು ಆರು ಗಂಟೆಯಿಂದ ಹಿಡಿದು ಫೋನ್ನ ಮೇಲೆ ಫೋನ್, ನೀರು ಬರ್ತಿಲ್ಲ ಅಂತ. ಓವರ್ ಆಲ್ ನಮ್ಮ ವಾರಾಹಿಯವರ ಈ ನಿರ್ವಹಣೆ ಟೋಟಲಿ ಫ್ಲಾಪ್ ಆಗಿದೆ. ಅದರಿಂದಾಗಿ ನಾವು ಇವತ್ತು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಷನ್ ಆಗದೆ ಹ್ಯಾಂಡ್ ಓವರ್ ತಗೊಳ್ಳೋದು ಬೇಡ. ನಾವು ಈ ಹಿಂದಿನಂತೆ ನಗರಸಭೆ ಮೂಲಕ ನಮ್ಮ ಯಾವುದು ಬಜೆ, ಒಂದು ನಿಮಿಷ, ಬಜೆಯಲ್ಲಿ ಈ ರೀತಿ ಮ್ಯಾನೇಜ್ ಮಾಡ್ತುಂಟಲ್ಲ ಆ ರೀತಿ ಮಾಡುವ. ಒಂದು ವೇಳೆ ನಾವು ಅದನ್ನು ಹ್ಯಾಂಡ್ ಓವರ್ ತಗೊಳ್ಳೋ ಸಂದರ್ಭದಲ್ಲಿ ಅವರು ಕಂಪ್ಲೀಷನ್ ರಿಪೋರ್ಟ್ ಕೊಡಬೇಕು. ಈಗ ಕಂಪ್ಲೀಟ್ ಕಾಮಗಾರಿ ಆಗದೆ ನಾವು ಯಾವ ರೀತಿ ಹ್ಯಾಂಡ್ ಓವರ್ ತಗೊಳ್ತೇವೆ? ಅಲ್ಲಿ ಪೈಪ್ಲೈನ್ ಆಗಲಿಲ್ಲ. ಇದು ಏಳ್ನೂರು ಮೀಟರ್ ಎಂಟುನೂರು ಮೀಟರ್ ಎರಡು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಇನ್ನು ಪೈಪ್ ಆರ್ಡರ್ ಪ್ಲೇ ಆರ್ಡರ್ ಪ್ಲೇಸ್ ಮಾಡಲಿಲ್ಲ ಒಂದು. ಸೆಕೆಂಡ್ ಒನ್ ಎಪ್ಪತ್ತೈದು ಲಕ್ಷ ರೂಪಾಯಿ ಆ ಜಾಗ ಲ್ಯಾಂಡ್ ಎಕ್ವಿಷನ್ಗೆ ಬೇಕು, ಮೂರುವರೆ ಕೋಟಿ ದುಡ್ಡು ಬೇಕು. ಡಿ ಸಿ ಅವರು ಏನು ಹೇಳ್ತಾರೆ, ಆ ಮೂರುವರೆ ಕೋಟಿ ಕೂಡ ಅನುದಾನ ಬೇಕು, ಅದನ್ನು ಸರ್ಕಾರಕ್ಕೆ ಬರೀಬೇಕು. ಮತ್ತೆ ಅದು ಆದ ನಂತರ ಲ್ಯಾಂಡ್ ಎಕ್ವಿಷನ್ ಕೂಡ ಏನು ಸಮಸ್ಯೆ ಅಂತ ಗೊತ್ತಿಲ್ಲ. ಒಟ್ಟಾರೆ ನಾವೀಗ ಹ್ಯಾಂಡ್ ಓವರ್ ಮಾಡುವಾಗ, ನಾವೀಗ ನಗರಸಭೆಯಲ್ಲಿ ಒಂದು ಕಟ್ಟಡ ಕಾಮಗಾರಿ ಆಗಿ ಅವರಿಗೆ ಕಂಪ್ಲೀಷನ್ ಕೊಡುವಾಗ ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಕಾಮಗಾರಿ ಆಗಿದೆ ನೋಡ್ತೇವೆ.
ಯಾಕಂದ್ರೆ ನಮ್ಗೆ ಮೂವತ್ತು ತಿಂಗಳಲ್ಲಿ ಹದಿನಾಲ್ಕು ತಿಂಗಳು ಮಾತ್ರ ಸಿಕ್ಕಿದ್ದು. ಸರ್ಕಾರದ ಮೀಸಲಾತಿ ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ನಮ್ದು ಹದಿನಾರು ತಿಂಗಳು ಮೈನಸ್ ಆಯ್ತು. ಅದರ ಬಗ್ಗೆ ನ್ಯಾಯ ಕೇಳಲಿಕ್ಕೆ ಹೈಕೋರ್ಟ್ ಕತೆ ತಟ್ಟಿದ್ದು ಹೌದು. ಅದಕ್ಕೆ ನಿನ್ನೆ ನಮ್ಮದು ಇದು ಲೇಟ್ ಆದ್ರೆ ಅಷ್ಟು ಒಳ್ಳೇದಂತ ನಿನ್ನೆ ನಮ್ಮ ಇಶ್ಯೂ ಬಂದು ಉಡುಪಿ ನಗರಸಭೆಯದ್ದು, ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಆಡಳಿತಾಧಿಕಾರಿ ನೇಮಕ ಮಾಡಬಾರ್ದು, ನಾಳೆ ಡಿಸಿಷನ್ ಮಾಡ್ತಾರೆ ಅಂದ್ರೆ ಎಲ್ಲ ಒಟ್ಟು ಕ್ಲಬ್ ಮಾಡಿದೆ. ಇಡೀ ಇಡೀ ರಾಜ್ಯದ್ದು ನಲವತ್ತೆರಡು ಟೋಟಲ್ ಆಗ್ತದೆ. ಹೋದವರು ಬೇರೆ ಇರ್ಬೋದು, ಅವ್ರು ಹೋಗ್ಲಿಲ್ಲ. ನಲವತ್ತೆರಡು ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ ಮತ್ತೊಂದು ಮಗದೊಂದೆಲ್ಲ ನಲವತ್ತೆರಡು ಕ್ಲಬ್ ಮಾಡಿ ನಾಳೆಗೆ ಇಟ್ಟಿದ್ದಾರೆ. ನಾಳೆ ಏನೋ ಫೈನಲ್ ಆಗ್ತದೆ. ನಾಳೆ ಅವರಿಗೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ನಾಳೆ ಬಂದು ಅಲ್ಲಿ ಅವರು ಅದರ ಬಗ್ಗೆ ವಾದ ಮಾಡ್ತಾರೆ. ಒಂದು ಇಲೆಕ್ಷನ್ ಆಗ್ತದೆ, ಅಥವಾ ನನ್ನ ಒಂದು ಅಭಿಪ್ರಾಯ ನಮ್ಮನ್ನು ಮುಂದುವರಿಸ ಮುಂದುವರಿಸಬಹುದು ಅಲ್ಲ. ಅದಕ್ಕಿಂತ ಮುಂಚೆ ಇವತ್ತು ನಮ್ದು ಎಂಡ್ ಹೌದಾ? ಯಾರದು ಕೌಂಟ್ ಮಾಡಿದ್ರೆ ಇವತ್ತು ನಾಳೆ?
ಇಪ್ಪತ್ತೊಂಬತ್ತಕ್ಕೆ ಇವರ ಅಧ್ಯಕ್ಷ ಇದು ಮಾಡಿದ್ರು ಫಸ್ಟಿಗೆ.
ಹೌದು, ಇಪ್ಪತ್ತು ನಾಳೆ ಇರ್ಬೇಕು, ನಾಳೆ
ಅಲ್ಲಲ್ಲ,
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಪೂರ್ತಿ ದಿನ ಇರ್ತದೆ, ಮೂವತ್ತಕ್ಕಿಲ್ಲ.
ಇಪ್ಪತ್ತೊಂಬತ್ತು, ನಾಳೆ ಪೂರ್ತಿ, ನಾಳೆ ಪೂರ್ತಿಯಾ?
ನಾಳೆ ಪೂರ್ತಿ ಇರ್ತದೆ ಕರೆಕ್ಟ್ ಅಲ್ಲ. ಲಾಸ್ಟ್ ಟೈಮ್ ಅವರು ನಮಗೆ ಅಜೆಂಡಾದಲ್ಲಿ ನಿಮ್ಮ ಅವಧಿ ಇಪ್ಪತ್ತೊಂಬತ್ತಕ್ಕೆ ಮುಗಿಯುವುದು ನೀವು ಅಜೆಂಡಾದಲ್ಲಿ ನಮಗೆ ಕೊಟ್ಟಿದ್ದೀರಿ,
ಹೌದೌದು. ಹಾಗಾದ್ರೆ ನಾಳೆ ನಾಳೆ ಒಂದು ಪ್ರಯತ್ನ ಆಗ್ತಾ ಉಂಟು.
ಸರಿ ಅಲ್ವಾ ಸುಧಾಕರ್? ಅಲ್ಲ, ನೀವು ಕನ್ಫ್ಯೂಷನ್ ಇಲ್ಲ, ಕರೆಕ್ಟ್ ಡೇಟ್
ನಮ್ಮ ನಮ್ಮ ವಕೀಲರು ಎಪ್ಪತ್ತೈದು ಪರ್ಸೆಂಟ್ ಭರವಸೆ ಕೊಟ್ಟಿದ್ದಾರೆ.
ಇವತ್ತ ನಾಳೆ.
ಹಾಗಾಗಿ ಇವತ್ತು thanks ಹೇಳೋದು ಬೇಡ, thanks separate ಕರೆಯುವ. ಮತ್ತೆ ಅದು ನಮ್ಮ ಕಮಿಷನ್ ಏನಾದ್ರು ಮಾಡ್ಬೋದು ಅಂತ ನಮ್ಗೆ ಮುಂಚಿನವರೆಲ್ಲ ಮಾಡಿದ್ದಾರೆ ಬೀಳ್ಕೊಡಿ ಒಳ್ಳೆ ಒಳ್ಳೆ ರೀತಿಯಲ್ಲಿ. ಇವರು ಏನ್ ಮಾಡ್ತಾರೆ ಗೊತ್ತಿಲ್ಲ.
ನಾವು ಮನಸ್ಸಿಲ್ಲ ಸರ್,
ಸುಧೀರ್ ಹೋಟೆಲ್ ಅಲ್ಲಿ ಮಾಡಿದ್ದಾರೆ.
ನಮಗೆ ಮನೆ ನಮಗೆ ಮನಸ್ಸಿಲ್ಲ
ಅಲ್ಲಿ ಸಿಕ್ಕಿದ್ದು
ಮತ್ತೆ ಇನ್ನೊಂದು, ಈಗ ಕೋರ್ಟ್ ನಾನು ಕೋರ್ಟ್ ಕಂಟಿನ್ಯೂ ಆಗೋದು, ನೀವು ಕಂಟಿನ್ಯೂ ಆಗ್ತಿರೋ ಡೌಟ್. ನಾನು ಎಲ್ಲ ಮೂವತ್ತೈದು ಜನ, ಇವರಿಗೆ ಸ್ವಲ್ಪ ಡೌಟ್ ಉಂಟು ಈಗ.
ನಾವಿಲ್ಲದ ಅವರು ಇರುವುದಿಲ್ಲ, ಹೇಗೆ ಇರ್ತಾರೆ?
ನಾನು ಮೂವತ್ತೈದು ಜನರ ಪರವಾಗಿ ಹೋದದ್ದು,
ಅಧ್ಯಕ್ಷರೇ
ಅಲ್ಲ, ನಾವಿಲ್ಲ ನಾವಿಲ್ಲದೆ ಅಧ್ಯಕ್ಷರಾಗಿರ್ತಾರೆ.
ಅಧ್ಯಕ್ಷರಾಗಿ ಹೋದದ್ದು. ಹಾ,
ನಾವು ಇರ್ಬೇಕಲ್ವಾ?
ಅಧ್ಯಕ್ಷರೇ ಅಧ್ಯಕ್ಷರೇ ಮತ್ತೆ ಸ್ವಲ್ಪ ಹೋದವರು ಸಭೆಗೆ ಹೇಳಿದ್ರೆ ಒಳ್ಳೇದು, ಯಾವ ರೀತಿ ವ್ಯವಸ್ಥೆ ಇತ್ತು, ಹೇಗೆ ಇತ್ತು ಅಂತೇಳಿ ಇದರ ಬಗ್ಗೆ ಕೂಡ ತಾವು ಮಾಹಿತಿಯನ್ನು ಕೊಟ್ಟರೆ ಬಹಳ ಒಳ್ಳೇದು ಅಂತೇಳಿ ಅಭಿಪ್ರಾಯ.
ನೋಡಿ, ಮೂವತ್ತೈದು ಲಕ್ಷ. ನಮ್ದು ಎಷ್ಟು ಇಲ್ಲಿ? ಎಂಬತ್ತೈದು ವಾರ್ಡು. ನಮ್ದು ಎಷ್ಟು ಇಲ್ಲಿ?
ಹತ್ರ ಹತ್ರ ಎರಡು ಎರಡು
ಆ ಎರಡು ಲಕ್ಷದ ಒಳಗೆ ಅಷ್ಟೇ. ಏನು ನನ್ಗೆ ನೋಡಿದಾಗೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಈ ಅಂಥದ್ದೇನು ವಿಶೇಷ ಇಲ್ಲ, ಸರಿ ಅಲ್ವಾ? ಏನು ಕ್ಲೀನ್ ಆಗಿದೆ, ಅದಾಗಿದೆ, ಇದಾಗಿದೆ, ಅಷ್ಟು ಸ್ಟ್ರೆಂತ್ ಸಮೇತ ಉಂಟು ಅವರಿಗೆ. ಕ್ಲೀನಿಂಗ್ ಅಲ್ಲಿ ಇರ್ಬೋದು, ಎಸ್ ಟಿ ಪಿ ಅಲ್ಲಿ ಇರ್ಬೋದು. ಎಂಟು ಸಾವಿರ ವೆಹಿಕಲ್ ಉಂಟು ನಮ್ಮ ಹತ್ರ ಇರೋದು ಹೆಚ್ಚಂದ್ರೆ ಐವತ್ತು ಇರ್ಬೋದು. ಹಾ ಹೌದು. ಮತ್ತೆ ಡೆವಲಪ್ಮೆಂಟ್ ಆಗ್ತಾ ಉಂಟು. ಮೆಟ್ರೋ ತುಂಬಾ ಲೈನ್ ಎಳೀತಾ ಇದ್ದಾರೆ ಇನ್ನೂ ಸಹ. ಕ್ಲೀನಿಂಗ್ ಅಷ್ಟೇನು ನನ್ಗೆ ನನ್ಗೆ ಸಮಾಧಾನ ಆಗ್ಲಿಲ್ಲ. ಉಡುಪಿ ಸಹ ಒಳ್ಳೇದುಂಟು ನೋಡ್ಲಿಕ್ಕೆ.
ಕ್ಲೀನಿಂಗ್ ಇದೆ, ಕ್ಲೀನಿಂಗ್ ಇದೆ.
ಹಾ, ಮತ್ತೆ ಹಾ ಮತ್ತೆ ನಮ್ಮಾಗೆಲ್ಲ ಅದು ಅಲ್ಲಿ ಕಪ್ಪು ಮಣ್ಣು, ಕಪ್ಪು ಕೆಸರು ಕಪ್ಪು. ಇಲ್ಲಿ ಅದು ಒಳ್ಳೆ ಮಣ್ಣು ಚೆಂದ ಉಂಟು ಇಲ್ಲಿ, ಕೆಂಪು ಕೆಂಪು ಮಣ್ಣು ಇಲ್ಲಿ, ಅಲ್ಲಿ ಟೋಟಲಿ ಕಪ್ಪು. ನಾವು ಕೆಸರು ಹೇಳ್ತೇವಲ್ಲ ಹಾಗೆ.
ನಗರಸಭೆಯಲ್ಲಿ ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ತಿತ್ತು ಅವರದಲ್ಲಿ ಬರೆದು ಕೊಡಬೇಕು, ಅಗ್ರಿಮೆಂಟಲ್ಲಿ ಬರೆದು ಕೊಡಬೇಕು. ಹಂಡ್ರೆಡ್ ಪರ್ಸೆಂಟ್ ನಾವು ಜನರ ಬೇಡಿಕೆಯನ್ನು ಈಡೇರಿಸ್ತೇವೆ ಅಂತ ಅವ್ರ ಅಗ್ರಿಮೆಂಟ್ ಮಾಡಿ ಕೊಡಬೇಕು. ಮತ್ತೆ ಕಂಪ್ಲೀಷನ್ ರಿಪೋರ್ಟ್, ಯಾರು ಕೆ ಡಿ ಸಿ ಅವರ ವರ್ಕ್ ಇದು ಕಂಪ್ಲೀಷನ್ ರಿಪೋರ್ಟ್ ಬರದೆ ನಾವು ಹ್ಯಾಂಡ್ ಓವರ್ ಮಾಡಬಾರ್ದು. ಮಾಡಿದರೆ ನಮ್ಮ ಮೂರ್ಖತನ ಆಗ್ತದೆ. ಮೂರ್ಖತನ ಅಂದರೆ ನಗರಸಭೆಗೆ ಕೆಟ್ಟ ಹೆಸರು ಬರ್ತದೆ. ಅದರಿಂದಾಗಿ ಅವರ ಒಂದು ಅಗ್ರಿಮೆಂಟ್ ಮಾಡಿ ಅವರು ಅದಕ್ಕೆ ಒಂದು ವೇಳೆ ನೀರಿಲ್ಲದಿದ್ದರೆ ಬದಲಿ ವ್ಯವಸ್ಥೆ ಅವರ ಕೈಯಿಂದ ಟ್ಯಾಂಕರ್ ಏನಾರು ಮಾಡೋದಾದರೆ ಒಂದು, ಇಲ್ಲದ್ರೆ ಕಂಪ್ಲೀಷನ್ ಆದ ನಂತರ ಮಾಡು. ಅಷ್ಟರ ತನಕ ನಗರಸಭೆಯಿಂದ ಬಜೆಯಿಂದ ಈ ಹಿಂದೆ ಯಾವ ರೀತಿ ನಾವು ನೀರು ಪೂರೈಕೆ ಮಾಡ್ತಿತ್ತು ಅದೇ ವ್ಯವಸ್ಥೆ ಮಾಡೋದು ಸೂಕ್ತ ಅಂತ ನನ್ನ ಒಂದು ಅನುಭವದ ಮಾತನ್ನು ನಾನು ಹೇಳ್ತೇನೆ.
ಅದನ್ನು ಅವರ ಮುಖಾಂತರ ಅವರ ಮುಖಾಂತರ ನಮ್ಮ ನಗರಸಭೆಯವರು ಜನರಿಗೆ ಯಾವುದೇ ರೀತಿಯ ಸಮಸ್ಯೆ ಬರದಾಗೆ ನೋಡಿಕೊಳ್ಳುವಂತ ಜವಾಬ್ದಾರಿ ಇವ್ರದ್ದು ಬಹಳ ದೊಡ್ಡದಿದೆ. ಜೊತೆಗೆ ನಮ್ಮ ಎಲ್ಲ ನಗರಸಭಾ ಸದಸ್ಯರಿದ್ದೇವೆ. ಶಾಸಕರು ಹೇಳಿದಾಗೆ ನಮ್ಮ ಅವಧಿ ಈಗ ಇವತ್ತಿನ ಕೊನೆಯ ಮೀಟಿಂಗ್ ಏನಂತ ಗೊತ್ತಿಲ್ಲ. ಆದ್ರೆ ನನ್ನ ಒಂದು ಅಭಿಪ್ರಾಯ ಏನಂತ ಹೇಳಿದ್ರೆ, ಈಗ ಮಳೆ ಇಲ್ಲ ಅಂತ ಹೇಳಲಿಕ್ಕಿಲ್ಲ, ನೀರು ಇಲ್ಲ ಅಂತ ಹೇಳುವ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಬಜೆಯಲ್ಲಿ ಇವತ್ತು ಡೈಲಿ ಮಳೆ ಬರ್ತಾ ಇದೆ, ಬಜೆಯಲ್ಲಿ ಬೇಕಾದ್ರೆ ಹರಿದು ಹೋಗ್ತಾ ಇದೆ. ಅಂತ ಸಂದರ್ಭದಲ್ಲಿ ನಿರ್ವಹಣೆಯ ಕೊರತೆ ಅಂತ ಹೇಳ್ತೇನೆ. ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿ ಮತ್ತೆ ವಾರಾಹಿ ಅವರಿಗೆ ಕೋಆರ್ಡಿನೇಷನ್ ಇಲ್ಲ. ನೀವು ತುರ್ತು ಅವರ ಎರಡು ಅಧಿಕಾರಿಗಳನ್ನು ಕರೆದು ಒಂದು ತುರ್ತು ಸಭೆ ಮಾಡಿ ಯಾವ ರೀತಿ ಕೋಆರ್ಡಿನೇಷನ್ ಇಲ್ಲಿ ಯಾಕೆ ಇಲ್ಲ, ನಿಮ್ ಅವರ ಜಗಳ ಏನ್ ಬೇಕಾದ್ರೆ ನಮ್ಗೆ ಸಾರ್ವಜನಿಕರಿಗೆ ನೀರು ಕೊಡುವಂತದ್ದು ಬಹಳ ಅಗತ್ಯ. ಈ ರೀತಿಯಲ್ಲಿ ತಾವು ಅವರನ್ನು ಒಂದು ಕೋಆರ್ಡಿನೇಷನ್ ಸಮಸ್ಯೆ ಇದನ್ನು ಸರಿಪಡಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮ್ದು ಮೂರು ತಿಂಗಳ ಅವಧಿ ಕೊಟ್ಟದ್ದು ಮೋಸ್ಟ್ಲಿ ಮುಗೀತಾ ಬಂತು. ಅದು ಮುಗ್ದ ನಂತರ ಏನು, ಮುಂದೆ ಏನು? ಒಂದು ವರ್ಷ ಇವರಿಗೆ ನೀರು ಬರಲಿಲ್ಲ, ಅಲ್ಲಿಯ ಕಥೆ ಏನು? ಭರತ್ಕಲ್ಲಿಂದ ನಮ್ಮ ಡಬ್ಲ್ಯೂ ಟಿ ಪಿಗೆ ನೀರು ಬರುವಂಥದ್ದು ಏನಾಗಿದೆ? ಅದು ಬರದೆ ನಾವು ಈ ಯೋಜನೆಯನ್ನು ಕಂಪ್ಲೀಟ್ ಆಗಿ ಕೊಟ್ಟು ನಾಳೆ ಮೀಟಿಂಗ್ ಮಾಡಿ ನಾವು ನಾಳೆ ಹೋದ್ರೆ ನಮ್ಮನ್ನು ಕೇಳ್ತೀರಾ? ಜನ ನಮ್ಮನ್ನು ಕೇಳ್ತಾರೆ.
ಆರು ತಿಂಗಳು ಕೆನಾಲಲ್ಲಿ ಬರುವಂತ ಕೇಳ್ತಾ ಇಲ್ಲ. ಅದರ ಸ್ಥಿತಿ ಏನಾಗಿದೆ? ಅದು ಒಂದು ಎಷ್ಟು ಸಮಯದಲ್ಲಿ ಅವರು ಫಿನಿಶ್ ಮಾಡಿ ಕೊಡ್ತಾರೆ ಶಾಸಕರು ಹೇಳ್ಬೇಕು. ಅವರು ಯಾರು ಹೇಳ್ತಾರೆ ಹೇಳಿ.
ಅಲ್ಲಿ ಮಾಡೋದು ಬೇಡ, ಕೆ- ಡ- ಇದು ಕೆ ಎನ್ ಎನ್ ಎಲ್ ಕೆನಾಲ್ ಪಕ್ಕದಲ್ಲಿ ಮಾಡಿ ಅಂತ ಮೊನ್ನೆ ಎಮ್ ಎಲ್ ಎ ಅವರು ಮತ್ತೆ ಕುಂದಾಪುರ ಎಮ್ ಎಲ್ ಎ ಅವರು ಇಬ್ರು ನಮ್ಗೊಂದು ಮೀಟಿಂಗ್ ಮಾಡಿ ಸರ್ವೆ ಮಾಡಿ ಎಲ್ಲ ಮಾಡ್ಲಿಕ್ಕೆ ಹೇಳಿದ್ರು. ನಾವು ಅದು ಒಂದು ಫೀಸಿಬಲ್ ರಿಪೋರ್ಟ್ ರೆಡಿ ಮಾಡಿದ್ದೀವಿ.
ಒಂದು ಒಂದು ನಿಮಿಷ, ನೀವು ನಿಮ್ಮ ತಪ್ಪನ್ನು ಒಪ್ಕೊಳ್ಳಿ.
ಅದು
ಈಗ ಏನಾಗಿದೆ ಅಂದ್ರೆ ಅದು ಫಾರೆಸ್ಟ್ ಇತ್ತು, ಮತ್ತೆ ನಾವು ಲಾಸ್ಟ್ ಟೈಮ್ ಫಾರೆಸ್ಟ್ ಇಂದ ಕ್ಲಿಯರೆನ್ಸ್ ಮಾಡಿ ತಂತು. ಈಗ ಹೇಗಿದೆ, ಅಲ್ಲಿರುವಂತ ಪೈಪ್ ಲೈನ್ ಹಾದು ಹೋಗುವ ಜಾಗ ಖಾಸಗಿ ಜಾಗ, ಖಾಸಗಿ ಅವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಎಪ್ಪತ್ತೈದು ಲಕ್ಷ ರೂಪಾಯಿ ಅವರಿಗೆ ಭೂಸ್ವಾಧೀನ ಲ್ಯಾಂಡ್ ಎಕ್ವಿಷನ್ಗೆ ಕೊಡಬೇಕು. ಅದು ಯಾರು ಕೊಡೋದಂತ, ಯಾಕಂದ್ರೆ ನಗರಸಭೆಯಲ್ಲಿ ಅಲ್ಲಿ ಪ್ರಾಜೆಕ್ಟ್ ಅಲ್ಲಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಇನ್ ಕೇಸ್ ಅದನ್ನು ಶಿಫ್ಟ್ ಮಾಡೋದಾದ್ರೆ ಎರಡು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕಾಮಗಾರಿಗೆ ಅಡಿಷನಲ್ ಎಕ್ಸ್ಪೆಂಡಿಚರ್ ಆಗ್ತದೆ. ಅದನ್ನು ಮಾಡಬೇಕಾದ್ರೆ ಪೈಪ್ ಲೈನಿಗೆ ಪೈಪಿಗೆ ಆರ್ಡರ್ ಪ್ಲೇಸ್ ಮಾಡಬೇಕಾದ್ರೆ ಅವನಿಗೆ ಅನುಮತಿ ಕೊಡಬೇಕು. ಅನುಮತಿ ಕೊಡಬೇಕಾದ್ರೆ ಅದು ಪ್ರಾಜೆಕ್ಟ್ ರಿವೈಸ್ ಆಗಿ ಬರಬೇಕು. ಅದರಿಂದಾಗಿ ಇವರು ಏನು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವರು ಕಾಮಗಾರಿ ಎಪ್ಪತ್ತು ಶೇಕಡ ಆಗಿದೆ, ಎಂಬತ್ತು ಶೇಕಡ ಅಂತ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ನೀರು ಟೆಸ್ಟಿಂಗ್ ಆಗದೆ ಕಾಮಗಾರಿ ಎಂಬತ್ತು ಶೇಕಡ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇವರು ಇಲ್ಲಿ ಸುಲಭ ಉಂಟು, ಅಲ್ಲಿ ಅಗ್ದು ಪೈಪ್ ಹಾಕಿದ್ದಾರೆ, ಇಲ್ಲಿ ಸುಲಭ ಉಂಟು, ಅಲ್ಲಿ ಟ್ಯಾಪ್ ಹಾಕಿದ್ದಾರೆ, ಅಲ್ಲಿ ಸುಲಭ ಉಂಟು, ಅಲ್ಲಿ ಮೀಟರ್ ಹಾಕಿದ್ದಾರೆ. ಹಾಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರಾಜೆಕ್ಟ್ ಅದು ಸಕ್ಸಸ್ ಅಂತ ಆಗ್ಬೇಕಾದ್ರೆ ಟಾಪ್ ಟು ಟಾಪ್ ಅಲ್ಲಿಂದ ನೀರು ಹರಿದು ಬಂದು ಪೈಪಲ್ಲಿ ಮನೆ ಮನೆಗೆ ಅದು ಸರಬರಾಜು ಆದ್ರೆ ಮಾತ್ರ ನಿಮ್ಮ ಪ್ರಾಜೆಕ್ಟ್ ಸಕ್ಸಸ್ ಅಂತ. ನೀವೀಗ ಆ ಭಾಗದಲ್ಲಿ ಏಳ್ನೂರು ಮೀಟರ್ ಅಲ್ಲಿ ಇವತ್ತಿಗೆ ಕೂಡ ಖಾಸಗಿ ಜಾಗ, ಇವರು ಲ್ಯಾಂಡ್ ಎಕ್ವಿಷನ್ ಮಾಡಲಿಲ್ಲ. ಲ್ಯಾಂಡ್ ಎಕ್ವಿಷನ್ ಮಾಡದೆ ನೀವು ಯಾವ ರೀತಿಯಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತೀರಿ? ಈಗ ನಿಮ್ಮದು ಲ್ಯಾಂಡ್ ಎಕ್ವಿಷನ್ ಆಗಿದೆ ಸೆವೆನ್ ಹಂಡ್ರೆಡ್ ಮೀಟರ್ಸ್?
ಇಲ್ಲ.
ಹಾ, ಇಲ್ಲದಿದ್ರೆ ಮತ್ತೆ ಹೇಗೆ ಹೇಳ್ತೀರಿ ನೀವು? ಜನರಿಗೆ ತಪ್ಪು ಮಾಹಿತಿ ಕೊಡ್ತಿದ್ದೀರಿ. ಈಗ ಒಂದು ಪ್ಲಾನ್ ಎಸ್ಟಿಮೇಟ್ ಆಗುವಾಗ ನಾವು ಅಂದಾಜು ವೆಚ್ಚ ಮಾಡ್ತೇವೆ.